Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು ಎಂಟು ಎಂಟು ಗಂಟೆ ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಅವಳಿಗೆ ಶನಿವಾರ ಭಾನುವಾರ ಎರಡು ದಿವಸ ಡ್ಯೂಟಿಗೆ ರಜಾ. ಹಾಗಾಗಿ ಅವಳು ಹಾಗೆ ಅಂದ್ಲು, ಎರಡು ದಿವಸ ಟೈಮ್ ಸ್ಪೆಂಡ್ ಮಾಡ್ಬೋದು, ಶುಕ್ರವಾರ ಬಾ ನೀನು ಬಂದರೆ ಅಂತ. ಹಾಗಾಗಿ ನಾನು ಶುಕ್ರವಾರ ಬಂದಿದ್ದು ಬೆಂಗಳೂರಿಗೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಅವಳ ಮಗುಂಗೆ ಫೋನ್ ಮಾಡಿಬಿಟ್ಟು ಫಸ್ಟು ಮಾತಾಡೋದು ಅವಳು. ಯಾವುದೇ ತಾಯಿಗಾದ್ರೂ ಅಷ್ಟೇ, ಮಕ್ಕಳನ್ನ ಬಿಟ್ಟಿರೋದು ಅಂತ ಅಂದರೆ ತುಂಬ ಕಷ್ಟ. ಸೊ ಏನು ಮಾಡೋಂಗಿಲ್ಲ, ಕೆಲಸಕ್ಕೆ ಹೋಗಲೇಬೇಕು, ಜೀವನ ನಡಿಬೇಕು ಅಂತ ಅಂದರೆ. ಮುಂಚೆಲ್ಲ ಹೋಯ್ತಿರ್ಲಿಲ್ಲ, ಸ್ವಲ್ಪ ತಿಂಗಳಾಯ್ತು ಅಷ್ಟೇ ಅವಳು ಕೆಲಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಆಗಿ. ಸೊ ಪ್ಲೇ ಹೋಮಲ್ಲೆಲ್ಲ ಬಿಟ್ಬಿಟ್ಟು ಹೋಗ್ಬೋದು, ಆದರೆ ಅಲ್ಲಿ ಫಸ್ಟು ಒಂದು ಸ್ವಲ್ಪ ದಿವಸ ಬಿಟ್ಟಿದ್ಲು, ಒಂದು ವಾರನೋ ಒಂದು ಹದಿನೈದು ದಿವಸನೋ ಬಿಟ್ಟಿದ್ಲು. ಅಲ್ಲಿ ಹೊಡೆಯೋರಂತೆ ಮಗುನ. ಹಾಗಾಗಿ ಅದು ಮನೆಗೆ ಬಂದು ಈ ಥರ ಎಲ್ಲ ಹೊಡೆದ್ರು ಅಂತ ಅಂದ್ಬಿಟ್ಟು ತಲೆಗೆಲ್ಲ ಹೊಡೆದ್ಬಿಟ್ಟಿದ್ರಂತೆ. ಈ ಥರ ಎಲ್ಲ ಹೊಡೆದ್ರು ಅಂತ ಅಂದ್ಬಿಟ್ಟು ಬಂದು ಹೇಳಿದಾಗ ಇವಳಿಗೆ ತಡ್ಕೊಳಕ್ಕಾಗಿಲ್ಲ. ನಾವು ಅಷ್ಟೊಂದು ಕಷ್ಟಪಟ್ಟು ಎತ್ತು ಹೊತ್ತು ಸಾಕಿ ಬೇರೆಯವರೆಲ್ಲ ಹೊಡಿತಾರಲ್ಲ ನಮ್ಮ ಮಕ್ಕಳನ್ನ ಅಂತ ಅಂದ್ಕೊಂಡು, ಅಮ್ಮ ಹೆಂಗಿದ್ರು ಒಬ್ಬರೇ ಇದ್ದರು ಊರಲ್ಲಿ, ಹಾಗಾಗಿ ನೋಡ್ಕೊ ಒಂದು ಸ್ವಲ್ಪ ದಿವಸ ಸ್ಕೂಲ್ಗೆ ಹಾಕೋವರೆಗೂ ಅಂತ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ದು. ಕ್ಲಾಸ್ಗೆ ಹಾಕೋವರೆಗೂ ಅಷ್ಟೇ ಅವನ್ನ ಅಲ್ಲಿ ಬಿಡೋದು. ಅದಾದಮೇಲೆ ಕರ್ಕೊಬರ್ತಾಳೆ ಒಂದು ವರ್ಷ, ನೆಕ್ಸ್ಟ್ ಇಯರು ಸ್ಕೂಲ್ಗೆ ಹಾಕ್ತಾಳಲ್ವ, ಆವಾಗ ಕರ್ಕೊಬರ್ತಾಳೆ. ಅಮ್ಮನ್ನೇ ಬೆಂಗಳೂರಿಗೆ ಕರ್ಸ್ಕೊತಾಳೆ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಹಿಂಗೆ ಇಟ್ಕೊಂಡು ಕಳಿಸ್ತಾಳೆ. ಸೊ ಅಮ್ಮ ಹೊಲ ಜಮೀನೆಲ್ಲ ನೋಡ್ಕೋಬೇಕಲ್ವ, ಇಲ್ಲೂ ಬಿಟ್ಟಿರೋಕ್ಕಾಗಲ್ಲ ಅಲ್ಲೂ ಇರೋಂಗಿಲ್ಲ. ಹಾಗಾಗಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬೆಂಗಳೂರಲ್ಲಿ ಕೂಡ ಹೋಗಿ ಇದ್ಬಿಟ್ಟು ಬರ್ತಾರೆ. ಅಲ್ಲೂ ಬಿಡೋಕ್ಕಾಗಲ್ಲ ಇಲ್ಲೂ ಬಿಡೋಕ್ಕಾಗಲ್ಲ. ಸೊ ಮುಂಚೆ ಎಲ್ಲ ಬಂದು ಹದಿನೈದು ದಿವಸದವರೆಗೂ ಇರ್ತಾ ಇರಲಿಲ್ಲ, ಬಂದರೆ ಒಂದು ವಾರ ಹೋಗೋದೇ ಅಪರೂಪಕ್ಕೆ ಅಪರೂಪಕ್ಕೆ ಹೋಯ್ತಾ ಇದ್ರು ಬೆಂಗಳೂರಿಗೆ. ಇವಾಗ ಸೊ ಪಾಪು ಇದೆಯಲ್ವಾ, ಅಮ್ಮನ ಜೊತೆ ಸ್ವಲ್ಪ ದಿವಸ ಕಾಲ ಕಳಿಬೇಕು, ಬೇಜಾರು ಕಳ್ಕೊಬೇಕು ಅಂತ ಅಂದ್ಬಿಟ್ಟು ಇವಾಗ ಜಾಸ್ತಿ ಬರೋದು ಬೆಂಗಳೂರಿಗೆ.
ಆ ಸಿಕ್ಕಿ ಬಿಡು.
ನನ್ನ ಮಗ ಫ್ರೆಂಡ್ಸ್ ತುಂಬ ಅಳ್ತಿದ್ದಾನೆ, ಬಿಟ್ಬಿಟ್ಟು ಹೋಗಿದ್ದೀರಾ ಅಂತ ಅಂದ್ಬಿಟ್ಟು ಅವ್ನಿಗೆ ಹೇಳಿರ್ಲಿಲ್ಲ. ಅಂದರೆ ಬೆಂಗಳೂರಿಗೆ ಬರೋದು ಹೇಳಿಲ್ಲ ಅವನಿಗೆ. ಅಮ್ಮನೂರಿಗೆ ಸುಮ್ಮನೆ ಬಾ ಒಂದು ನಾಲ್ಕು ದಿವಸ ಇದ್ದು ಬರೀ ಅಂತ ಅಂದ್ಬಿಟ್ಟು ಮತ್ತೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೆ. ಇವಾಗ ಗೊತ್ತಾಗ್ಬಿಟ್ಟು ವಿಡಿಯೋ ಕಾಲಲ್ಲಿ ಅಳ್ತಿದ್ದಾನೆ. ಅದಕ್ಕೆ ಇನ್ನೊಂದು ದಿವಸ ಬಂದಾಗ ಕರ್ಕೊಬತ್ತೀನಿ ಬಿಡು, ಅಳ್ಬೇಡ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡಿದೆ. ಇಷ್ಟೊವರೆಗೂ ಒಸಿ ಅಳ್ಳಿಲ್ಲ.
ಅಣ್ಣ, ಕೂತಿದ್ದೆ ಕೂತಿದ್ದೀನಿ ಕೂತಿದ್ದೀನಿ ಟಿವಿ ಅಕ್ಕ.
ಸುಮ್ಮನೆ ಎದ ನೀನು.
ಮಂಚ ಮುರಿದಾಕಿದ್ರೆ ಇಬ್ರು ಸೇರ್ಕೊಂಡು.
ಬಟ್ಟೆ ಎತ್ಕೋಬೇಡ, ಕರ್ಕೊಂಡು ಹೋಗಲ್ಲ ನಾಳೆ ಹೋಗು. ಹಲೋ ಪಾಪ, ಪಿಂಟು ಒಬ್ಳೇ ಇರ್ತಾಳಲ್ವಾ ನೋಡು, ಅವಳು ಒಬ್ಳೇ ಇರ್ತಾಳಲ್ಲ ಪಾಪ, ಅವಳ ಹತ್ರ ಚಾಕ್ ತಿಂಡಿ ಕೊಡ್ತೀನಿ ತಗೊಳ್ಳಿ ಅಂಗಡೀಲಿ ಬಂದು ಕೂತ್ಕೊಳ್ಳಿ. ಹಲೋ
ನಮ್ಮ ಫ್ರೆಂಡು ಅಂತ ಪಾರ್ಲೇಜಿ
ಏನಮ್ಮ? ಹಲೋ
ಅಂತ ಅಳ್ತಾವಳಂತೆ, ಅಳ್ತಾವನಂತ.
ಹಲೋ,
ಚಿಕ್ಕಪ್ಪ
ಹೋಗಿ ಬಟ್ಟೆ ಒಳಗಡೆ ಹೋಗೋ, ಹೇಳ್ದಷ್ಟು ಕೇಳಬೇಕು, ನಾಳೆ ತಗೊಂಡೋಗಿ.
ಹಾಗೆ ಬಂದಿರೋದು ಎರಡು ಸಾವಿರ ತಗೊಂಡು.
ನೀನು ಫ್ಯಾನ್ ಹಾಕಲ್ವಾ? ಕೂಲರ್ ಹಾಕ್ತೀಯಾ?
ಹಾಕ್ತೀನಿ ಕೂಲ್. ಹ್ಞೂ,
ಕೂಲರ್ ಒಣಗುತ್ತಾ? ಐದು ಮುಕ್ಕಾಲ್ಗೆ ಎಚ್ಚರಿಕಾಯ್ತು, ಈಗ ನಿದ್ದೆ ಬರ್ತಾವನೆ. ವಿಡಿಯೋ ಎಡಿಟಿಂಗ್ ಐತೆ.
ನೋಟ ನೋಟ ನಂಗಿದೆ, ನೋಟ ನೋಟ ನೀನು ತಗೋ.
ಇಲ್ಲಿ ನಿಂತ್ಕೊ, ಇಲ್ಲ ಒಂದು ನೀರು ಬರುತ್ತೆ ತಡಿ.
ಏನಾಯ್ತಕ್ಕ
ಏ ಲೋಟ ಎರಡು ತಗೊಂಡ್ರಲ್ಲ, ಹೋಗಿ ಎರಡು ತಗೊಂಡು ಹಾಕೋ ಬರ್ತೀನಿ ಊಟನ. ಅಯ್ಯೋ
ತಟ್ಟೆ ಕೊಡು, ತಟ್ಟೆ ಕೊಡಮ್ಮ, ಅಮ್ಮ ತಟ್ಟೆ ಕೊಡು.
ಏನೇ
ನಂಗೆ
ಚಿಕ್ಕ
ಇನ್ನು ಬಾಟ್ಲು
ಫ್ರೆಂಡ್ಸ್, ತಿಂಡಿ ತಿಂತಾ ಇದೀವಿ. ತಿಂಡಿ ಇಡ್ಲಿ ಮತ್ತೆ ದೋಸೆ ಎರಡು ಮಾಡಿದ್ದಾಳೆ, ಮತ್ತೆ ಬೆಂಡೆಕಾಯಿ ಗೊಜ್ಜು.
ಬೆಂಡೆಕಾಯಿ ಮುದ್ದೆ ಐತೆ.
ಗಳು
ಹುಸಿ ಕೋಪ ಬರಲ್ಲ ನಂಗೆಲ್ಲ ಆಡಿದ್ರೆ.
ನೋಡು, ನನಗೆ ಇಲ್ಲೆಲ್ಲ ನೆತ್ತೋಳೆ ನೆತ್ತೋಳೆ.
ಕೊಡು ಚೆನ್ನ ಮೇಲೆ.
ಅವಳಿಗೂ ನಿಂಗೂ ಒಂದೇನೇನೆ, ಎರಡೂವರೆ ವರ್ಷ ಚಿಕ್ಕವಳು ಅವಳು.
ಇವಾಗ ಇವಳಿಗೆ ಎಷ್ಟು ವರ್ಷ?
ಏ
ಐದು ರನ್ನಿಂಗು, ನಿನ್ನಂಗೆ ಎಂಟಲ್ಲ.
ಐದು ವರ್ಷ ಆದ್ರೂ ನನ್ನ ಮಗಳು ನೋಡೋದು ಎಷ್ಟು ಉದ್ದ ಇದ್ದಾಳೆ.
ಬಂಗಾರಿ ಎದ್ದ ಮಗಳೇ, ಹಂಗೆಲ್ಲ ಮಲ್ಕೊ ಬರೋದಿಲ್ಲ.
ನೀನು ಕುಳ್ಳಿ.
ಇಲ್ಲ.
ಕುಳ್ಳಿ ಕುಳ್ಳಿಗಿರ್ಬೇಕು.
ಅಮ್ಮ ತಿಂತೀನಿ.
ಲಗ್ಗೆರೆಯಲ್ಲಿ ಅಣ್ಣಮ್ಮನ ಕೂರಿಸಿದ್ದಾರೆ. ಸೊ ಹಾಗಾಗಿ ಜಾತ್ರೆ ಎಲ್ಲ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸಂಜೆ ಟೈಮ್ ಬಂದು ಏಳು ಗಂಟೆ ಆಗಿದೆ. ಆಂಟಿ ಫೋನ್ ಮಾಡಿದರು, ಮಾತಾಡಿಕೊಂಡು ಹೋಯ್ತಾ ಇದ್ದೆ. ಏನು? ಹಾಂ.
ಅಣ್ಣದೆಲ್ಲ ಕೈಲಾಸ ನಂಗೆ ಆಡ್ತಿದ್ದಿಲ್ಲ ಯಾಕೆ? ಮನೆಗೆ ಎಗ್ ರೈಸ್ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಸೊ ಆಂಟಿ ಇವರು ನನ್ನ ನಾವು ಬೆಂಗಳೂರಲ್ಲಿ ಇದ್ದಾಗಲಿಂದನೂ ನಾನು ಇಲ್ಲೇ ಬರ್ತಾ ಇದ್ದಿದ್ದು. ಎಗ್ ರೈಸ್ ತಿನ್ನೋಕ್ಕಾಗಲಿ, ಗೋಬಿ, ನೂಡಲ್ಸ್ ಏನು ತಿನ್ನೋಕ್ಕಾದ್ರೂ ನಾನು ಇವ್ರ ಹತ್ರನೇ ಬರ್ತಾ ಇದ್ದಿದ್ದು. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇವರೇನೆ ಅವರು. ನಾನು ರೀಲ್ಸ್ ಮಾಡೋದನ್ನು ಇವಾಗ ನೋಡ್ತಾರಂತೆ ಅದನ್ನೇ ಅಂತ ಇದ್ರು. ಚಂದ್ರಾಪಟ್ಟಣದಿಂದ ಯಾವಾಗ ಬಂದೆ, ಚೆನ್ನಾಗಿ ಮಾಡ್ತಾ ಇರ್ತೀಯ ರೀಲ್ಸ್ನೆಲ್ಲ, ನಾವು ನೋಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು. ಸೊ ತುಂಬ ವರ್ಷ ಆಯಿತು, ಆದ್ರೂ ಅವರು ನಾನು ಹೋದಾಗೆಲ್ಲ ಇಲ್ಲಿ ಅಂಗಡಿನ ಮಿಸ್ ಮಾಡೋದೇ ಇಲ್ಲ, ಅಲ್ಲೇ ತಿನ್ನೋದು. ಸೊ ಚೆನ್ನಾಗಿರುತ್ತೆ ಟೇಸ್ಟು ಲಗ್ಗೆರೆನಲ್ಲಿ. ಇವಾಗ ಎಗ್ ರೈಸ್ನ ತೊಗೊಂಡು ಮನೆಗೆ ಹೋಗ್ಬೇಕಾದ್ರೆ ಇಲ್ಲೇ ಪಕ್ಕದಲ್ಲೇ ಫ್ರೂಟ್ಸ್ ತೊಗೊಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ನೋಡಿದರೆ ಮಾವಿನ ಹಣ್ಣೆಲ್ಲ ತೊಗೊಳೋಣ ಅಂದ್ಕೊಂಡು ಯಾವ ಫ್ರೂಟ್ಸು ಚೆನ್ನಾಗಿರಲಿಲ್ಲ, ಎಲ್ಲ ಒಂಥರ ಬಾಡೋಗಿತ್ತು. ಹಾಗಾಗಿ ಇಲ್ಲಿ ಬೇಡ, ಅಲ್ಲೆಲ್ಲಾದ್ರೂ ತೊಗೊಳೋಣ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ನಾನು ಹೋಗ್ಬೇಕಾದ್ರೆ ಏನು ತೊಗೊಂಡೋಗಿಲ್ಲ ತಿಂಡಿನ.
ಅಲ್ಲಿ ಅಲ್ಲಿ ಲೆಗ್ಗೆರಲ್ಲಿ ತೊಗೊಳೋಣ ಅಂತ ಹೋದೆ, ಅಲ್ಲಿ ಫುಲ್ಲು ರಶ್ ಇತ್ತು, ಜನ ಎಲ್ಲ, ಜಾತ್ರೆ ಎಲ್ಲ, ಹಾಗಾಗಿ ತೊಗೊಳಕ್ಕಾಗಿರಲಿಲ್ಲ. ಮುಂದೆ ತೊಗೊಂಡು ಇವಾಗ ಓನರ್ ಆಂಟಿ ಮನೇಲಿ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿದ್ವಿ, ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಫ್ರೆಂಡ್ಸ್, ಓನರ್ ಆಂಟಿ ಮನೇಲಿ, ಹಳೆ ಓನರ್ ಆಂಟಿ ಮನೇಲಿ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿದ್ವಿ ಎಗ್ ರೈಸ್ ತರೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ಬಂದು ಕರಿತಾ ಇದ್ದೀನಿ, ಬರ್ತಾ ಇಲ್ಲ ಹೊರಗಡೆಗೆ. ಸರಿಯವ
ಎಲ್ಲರೂ ಹೊರಗಡೆ ಕರ್ಕೊಂಡು ಹೋದ್ರ ಆಂಟಿ? ಇಲ್ಲ,
ಆಂಟಿ ಉಪ್ಪಿಟ್ಟು ಮಾಡಿದಾರಂತೆ, ಸ್ಪೆಷಲ್ ಉಪ್ಪಿಟ್ಟು. ಹಾಗಾಗಿ ಮಕ್ಳಿಗೆ ಹಾಕ್ಕೊಡ್ತೀನಿ ರೀ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿಸ್ತಿದ್ದಾರೆ ಫ್ರೆಂಡ್ಸ್. ಏನು ಮಾಡಿದ್ರು ಹಾಕ್ಕೊಡ್ತಾರೆ ಮಕ್ಕಳಿಗೆ ಅಂತಂದ್ಬಿಟ್ಟು. ನಮ್ಮ ತಂಗಿ ಮಕ್ಕಳು, ಇವಳು ಮಕ್ಕಳನ್ನ ತುಂಬ ಇಷ್ಟಪಡ್ತಾರೆ ಅವರು,
ಅಲ್ಲಿ ಬೆಳೆ ಬೆಳೆದಿದ್ದೇ ಅಲ್ಲಿ ಅವರು ಇಬ್ರು ಜಾಸ್ತಿ ಬೆಳೆದಿದ್ದೇ ಅಲ್ಲಿ.
ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವರೇ ನೋಡ್ಕೊಂಡಿರೋದು ಚೆನ್ನಾಗಿ.
ಒಂಬತ್ತು ತಿಂಗಳಿಂದ ನನ್ನ ಮಗಳು ಇದ್ದಿದ್ದೇ ಅಲ್ಲಿ. ನೈಂಟಿ ಪರ್ಸೆಂಟ್ ಅಲ್ಲೇ ಬೆಳೆದಿರೋದು, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ನಮ್ಮ ಮನೇಲಿ.
ಇವಾಗ ಮನೆಗೆ ಬಂದ್ವಿ, ಎಗ್ ರೈಸ್ ಹಾಕ್ಕೊಂಡು ತಿಂತಾ ಇದ್ದೀವಿ. ಸೊ ಚೆನ್ನಾಗಿತ್ತು ಟೇಸ್ಟು. ಮಕ್ಕಳು ಉಪ್ಪಿಟ್ಟು ತಿಂದರು, ಆಂಟಿ ಕೊಟ್ಟಿದ್ದು, ಓನರ್ ಆಂಟಿ. ಸೊ ನಾನು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ತಂಗಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ತಾ ಇದ್ಲು. ಇವಾಗ ತಿಂತಾ ಇದ್ದೀವಿ, ಸೂಪರಾಗಿದೆ, ಟೇಸ್ಟು ಚೆನ್ನಾಗಿದೆ. ನಾನು ಮಾತಾಡಿಸ್ಬೇಡ ನೀನು, ಸುಮ್ಮನೆ ಹೋಗು. ಒಂಚೂರು ಒಳ್ಳೆ ಬುದ್ಧಿ ಕಲ್ತಿಲ್ಲ, ಎಷ್ಟು ಹಿಂಸೆ ಕೊಡ್ತೀಯ ಅಂದರೆ ನೀನು ನೀನು ಯಪ್ಪ, ನೀನು ಸವಾಸ ಬೇಡ ನನಗೆ. ನಿನ್ನ ಪಾಡಿಗೆ ನೀನು ಇದ್ಬಿಡು, ನೀನು ನನ್ನ ಹತ್ರ ಮಾತಾಡ್ಬೇಡ ಬಿಡು, ಹೋಗು. ಏ ಏನೇ ನನ್ನ ಜೊತೆ ಮಾತಾಡಬೇಡ ನೀನು, ಎಷ್ಟು ಹಿಂಸೆ ಕೊಡ್ತೀಯ ಯಪ್ಪ ದೇವ್ರೆ, ಏನು ಒಳ್ಳೆ ಬುದ್ಧಿ ಇಲ್ಲ ನಿನ್ನ ಹತ್ರ, ಬಿಡು ನೋಡಿ ಆ ಕಡೆ ಹೋಗು ಅಂತ ಹೇಳಿದ್ ನಾನು ಯಾಕೆ ಮುಟ್ತಿದ್ಯಾ? ಬಿಡೆ, ನಾನು ಮುಟ್ಬೇಡ ನೀನು. ಏನು ಏನು ಅಂತ ಏನು ಬಿಡು. ಎಷ್ಟು ಹಿಂಸೆ ಕೊಡ್ತೀಯ, ಎಷ್ಟು ರೋಸ್ತೀಯ ನನ್ನ ನೀನು. ಹಾ ದೇವರೇ ಇತ್ತು ಬಾರವ. ಓನರಂಟಿ ಬಂದ್ರು, ಓನರಂಟಿ ಬಂದ್ರು ಬಂದ್ರು ಓಡ ಬಿದ್ದು ಬರ್ತಾರೆ ಬಂದ್ರು. ಮೊರ್ಚಕ್ಕೆ ತಗೋದ್ರಲ್ಲಿ ಮಡ್ಚಕ್ಕೆ ತಗೋ, ಮಡ್ಚ
ಬಂಗಾರ ಬಂಗಾರ
ತಗೋ, ಮಡ್ಚಕ್ಕೆ ತಗೋ. ಹೆಂಗ್ ಆಡ್ತಿಲ್ಲ ನೋಡು, ಒಂಚೂರು ಒಳ್ಳೆ ಹೇಳೋದು ಅರ್ಥನೇ ಮಾಡ್ಕೊತಾ ಇಲ್ಲ.
ಬಂಗಾರ.
ಏ ಯಾವ ಬಂಗಾರಿ ಬೇಡ ಗಿಂಗಾರಿ ಬೇಡ, ನಡಿ. ಆಡ್ತೀಯಾ? ಬರ್ತಾರೆ ಓನರ್ ಆಂಟಿ ಇವಾಗ. ಮುಚ್ಚು. ನಿಂಗೆ ಎಲ್ಲ ನಂಗೆ ಇಷ್ಟ ಆಗಲ್ಲ, ಸೈಲೆಂಟ್ ಆಗಿರ್ಬೇಕು. ಏನ್ ಮಾಡ್ಬೇಕು ನಿನಗೆ ಇವಾಗ ನಾನು? ಏನು ನೀನು ಒಳ್ಳೆ ಬುದ್ಧಿ ಕಲ್ತಿಲ್ಲ, ಅದಕ್ಕೆ ನಂಗೆ ಇಷ್ಟ ಆಗಲ್ಲ ಮಾತಾಡೋಕೆ. ಏನಿನ್ ಪ್ರಾಬ್ಲಮ್ ಏನು? ಏನ್ ಮಾಡ್ಬೇಕು ನಿನಗೆ ನಾನು? ಏನ್ ಮಾಡ್ಬೇಕು? ಮುದ್ದು ಮಾಡ್ಬೇಕಾ? ಮುದ್ದು ಮಾಡ್ಬೇಕಾ? ಮುಚ್ಚ. ಈಗ ಈ ಥರ ಎಲ್ಲ ಅರ್ಚಿದ್ರೆ ಇಷ್ಟ ಆಗಲ್ಲ, ಈ ಥರ ಎಲ್ಲ ಅರ್ಚಿದ್ರೆ ಮಾತಾಡ್ಸಲ್ಲ. ನೀ ಸೈಲೆಂಟ್ ಆಗಿದ್ರೆ ಮಾತಾಡಿಸ್ತೀನಿ, ಸೈಲೆಂಟಾಗಿ ನಿಂತ್ಕೊಂಡ್ರೆ ಮಾತಾಡಿಸ್ತೀನಿ. ನೀನು ಸೈಲೆಂಟಾಗಿದ್ರೆ ಮಾತಾಡಿಸ್ತೀನಿ. ಸೈಲೆಂಟಾಗಿ ಇರ್ತೀಯಾ? ಸೈಲೆಂಟಾಗಿ ಇರ್ತೀಯಾ? ಬಾ ಬಾರೆ ಬಂಗಾರ, ಸೈಲೆಂಟ್ ಮುದ್ದು. ನೀನು ಹಂಗೆ ಆಡ್ತಿಲ್ಲ, ಅದಕ್ಕೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಎಷ್ಟು ಹೇಳಿದ ಮಾತು ಕೇಳಲ್ಲ ನೀನು. ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳಲ್ಲಲ್ಲ, ಅದಕ್ಕೆ ಸಿಟ್ಟು. ಹ್ಞೂ ಬಂಗಾರ ಕಣ ಒಂದು ಬಂಗಾರ. ನಿಂಗೆ ಯಾರು ಇಷ್ಟ ಬಂಗಾರಿ?
ಬಾರಿ ಅಮ್ಮ
ಇನ್ನೊಂದು ಸಲ ಹೇಳು.
ಅಮ್ಮ
ಅಮ್ಮ ಇಷ್ಟನಾ?
ಊರಲ್ಲಿ ಅಪ್ಪ ಅಂತಿದ್ದಲ್ಲೇ.
ಮುದ್ದು ಬಂಗಾರ. ಅಪ್ಪ ಬೇಕೋ ಅಮ್ಮ ಬೇಕೋ?
ಅಮ್ಮ.
ಅಪ್ಪ ಇದ್ದಾಗ ಅಪ್ಪ ಜಾಸ್ತಿ ನನ್ನನ್ನೇ ಹೇಳೋದು ಒಟ್ಟು, ಅಮ್ಮ ಬೇಕು ಅಂತ. ರಿಬ್ಬನ್ ಏನು ಮಾಡಿದೆ?
ನಾನು ಹುಷಾರಾಗಿ ನಿಂತ್ಕೊಂಡೆ.
ಸಾಕು. ವಿದ್ಯೆ.